ನಮಸ್ಕಾರ ರೀ ನಮ್ಮೆಲ್ಲ ಗಾಡಿ ಮಾಲೀಕರಿಗೆ golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಸೆಕೆಂಡ್ ಹ್ಯಾಂಡ್ ಗಾಡಿ ಮಾರಾಟಕ್ಕೆ ಇದ್ದರೆ ರೀ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ದು ಏನು ಇರ್ತೈತಿಲ್ಲ, ಇದು ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ನಿಮ್ಮ ಗಾಡಿ ಯಾವುದು ಕೊಡೋದು ಇರ್ತೈತಿಲ್ಲ, ಆ ಗಾಡಿದು ಏಳರಿಂದ ಎಂಟು ಫೋಟೋ ಹಾಕಬೇಕಾಗತ್ತೈತಿ. ಮತ್ತು ನಿಮ್ಮ ಫ್ರೆಂಡ್ಸ್ ಗಾಡಿ ಯಾವುದೇ ಇದ್ದರೂ ಕೂಡ ಅವ್ರದ್ದು ಶೇರಿಗೆ ಅವರಿಗೆ ಕೂಡ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಮತ್ತು golden Ratan vehicle YouTube channel ಕೂಡ ಶೇರ್ ಮಾಡ್ಬೋದು. ಹಾಗೆ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರೇ ನೋಡ್ತಾ ಇರ್ತಾರೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಒತ್ತಿ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ವಿಡಿಯೋ ಬರ್ತೈತೆ ಅದು ನೋಟಿಫಿಕೇಶನ್. ಇನ್ನು ಯಾವುದೇ ಒಂದು ಕಾರಣಕ್ಕೂ ನೀವು ಗಾಡಿಯ ನೋಡ್ತಾ ಇರ್ತೀರಲ್ಲ, ಆ ಗಾಡಿ ಮಾಲೀಕರಿಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ. ಗಾಡಿಯಲ್ಲಿ ಹೆಚ್ಚಿನ ಮಾಹಿತಿ ಗೊತ್ತಿರಲಿಲ್ಲ ಅಂದರೆ ಮೆಕ್ಯಾನಿಕ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೆಚ್ಚಿನ ಮಾಹಿತಿ ಇರೋರಿಗೆ ಕರ್ಕೊಂಡೋಗಿ ಗಾಡಿ ಪರ್ಚೇಸ್ ಮಾಡ್ಕೊಂಡು. ಇದೇ ಥರ ವಿಡಿಯೋ ಬರ್ತಾ ಇರುತ್ತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ golden Ratan vehicle YouTube ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳನ್ನು ಕೂಡ ಶೇರ್ ಮಾಡಿ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ರೆ ಎಲ್ಲ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಅಣ್ಣ ನಮಸ್ಕಾರ ರೀ, ನಮಗೊಂದು ಆಟೋ ಗಾಡಿ ಕಳ್ಸಿಕೊಟ್ಟಿದ್ರಿ ನೀವು ape goods.
ಹೌದು, ಹ್ಞೂ ಸರ.
ಸೇಲಿಗದಂತ. ಮಾಡಲ್ ಏನಿದೆ ಅಣ್ಣ ಅದು?
ಎರಡು ಸಾವಿರದ ಇಪ್ಪತ್ತೆರಡು ಸರ.
ಇಪ್ಪತ್ತೆರಡು ಅದ ರೀ?
ಹ್ಞೂ ರೀ.
ಓನರ್ ಎಷ್ಟು, ಸಿಂಗಲ್ ರೀ ಹೆಂಗೆ ರೀ?
single owner ರೀ.
ಓಕೆ, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ ಇವಾಗ?
ಹ್ಞೂ, ತಗೊಳೋರು ಸೆಕೆಂಡ್ ಓನರ್ ಆಕಾರ.
ಹ್ಞೂ ಹ್ಞೂ ಓಕೆ, ರನ್ನಿಂಗ್ ಎಷ್ಟು ಆಗೈತೆ ರೀ ಅಣ್ಣ?
ಮೂವತ್ತ ಆರು ಸಾವಿರದ ಚಿಲ್ಲರೆ ಆಗೈತೆ ಸರ.
ಮೂವತ್ತಾರು ಸಾವಿರ ಅಷ್ಟೇ ಆಗೈತಲ್ಲ ರೀ?
ಹ್ಞೂ ರೀ.
ಜೆನ್ಯೂನ್ ರನ್ನಿಂಗ್ ಐತೆ ರೀ?
ಹ್ಞೂ ರೀ.
ಓಕೆ, ಟೈರ್ ಕಂಡೀಷನ್ ರೀ?
ಟೈರ್ ಕಂಡೀಷನ್ನು ಒಂದು ಫಿಫ್ಟಿ ಪರ್ಸೆಂಟ್ ಅದಾವೆ ಸರ.
ಹ್ಞೂ, ಸ್ಟೆಪ್ನಿನೂ ಐತೆ ಅದ್ರ ಜೊತೆ ರೀ?
ಸ್ಟೆಪ್ನಿ ಐತೆ ಸರ.
Okay, engine condition, body condition ರೀ?
ಎಲ್ಲ ಶೋರೂಮ್ ಚೆಕ್ ಸರ.
ಹಾಂ ರೀ.
ಹ್ಞೂ ರೀ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೈನರ್ ಕೆಲಸ, ಗಾಡಿ ಒಳಗೆ ಏನಾದ್ರು ಕೆಲಸ ಇಟ್ಕೊಂಡ್ರೆ ಏನು ರೀ ಸಣ್ಣ ಪುಟ್ಟ?
ಏನೇನು ಇಲ್ಲ ಸರ್, ಎಲ್ಲ ನಾವು ಹಿಂದೆ ಗುಟ್ಟಗನ ಮಾಡ್ಸ್ಕೊಂತ ಇದಾವಿ.
ಹಾಂ.
ಹಿಂದೆ ಬಾಡಿ ಮತ್ತು ಪೇಂಟ್ ಮಾಡ್ಸ್ಯಾನ ಸರ, ಮಳೆಗಾಲ ಅಲ್ರಿ, ಜಾಸ್ತಿ ಆಕತೈತಿ.
ಹಿಂದೆ ಪೇಂಟ್ ಮಾಡಿಸ್ರಿ ಗಾಡಿಗೆ?
ಹ್ಞೂ ಸರ, ಪೇಂಟ್ ಮಾಡ್ಸ್ಯಾನ ರೀ. ಕೆಳಗೆ ಪ್ಲಾಟ್ಫಾರ್ಮಿನ ಮ್ಯಾಲೆ ಮತ್ತು ಬಟನ್ ಸೀಟ್ ಹಾಕ್ಸ್ಯಾನ ಸರ.
ಹ್ಞೂ ಹ್ಞೂ ಬಟನ್ ಸೀಟ್ ಹಾಕ್ಸಿರಿ?
ಹ್ಞೂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಆ ಥರ ಮಾಡಿಸಿರಿ ಗಾಡಿಗೆ?
ಹ್ಞೂ, ಮಾಡ್ಸ್ಯಾನ ಸರ.
ಓಕೆ ರೀ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ ರೀ?
ಹೊಸ ಏನು ಸರ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತ್ರಿ, F C insurance?
F C insurance due ಅದಾವೆ ಸರ.
ಹ್ಞೂ, ಅದೇನು ಕಟ್ಕೊಡೋದೇನು ಸರ್, ಏನು ತೊಗೊಂಡ್ರೆ ಕಟ್ಕೋಬೇಕಾ?
ಅದು ಹೆಂಗಾದ್ರೂ ಮಾಡ್ತೇವೆ ಸರ, ಅವ್ರಿಗಾದ್ರೂ ಮಾಡ್ತೇವೆ, ನಮಗಾದ್ರೂ ಮಾಡ್ತೇವೆ ಸರ.
ಎರಡು ಹ್ಞೂ ಓಕೆ, ಅದಕ್ಕೊಂದು ರೇಟ್ ಇರುತ್ತೆ.
ಹ್ಞೂ ಸರ.
ಓಕೆ ರೀ ಸರ್, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿ ಐತಲ್ಲ ರೀ?
ಯಾವ್ದು ಸರ?
ಸೀಟ್ ಕವರು ಎಲ್ಲ ಕರೆಕ್ಟಾಗಿ ಅದಲ್ಲ ರೀ?
ಹ್ಞೂ ಸರ, ಸೀಟ್ ಅದು ಮತ್ತು ನಾವು ಎಕ್ಸ್ಟ್ರಾ ಮಾಡಿಸ್ಬೇಕಲ್ಲ ಸರ.
ಹ್ಞೂ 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 ಓಕೆ, ಸೌಂಡ್ ಸಿಸ್ಟಮ್ ಹಾಕ್ಸಿರೇನು ರೀ ಮ್ಯೂಸಿಕ್?
ಹಾಂ, ಮಾಡ್ಸೇನಿ ಸರ್ ಅದು. ಇಲ್ಲ ರೀ.
ಯಾವ ಥರ ಏನು?
ಹಾಕ್ಸಿದ್ದೀವಿ ರೀ, ನಮಗೆ ಅದು ಕೇಳಕ್ಕೆ ಅಲರ್ಜಿ ಅಲ್ಲ ರೀ.
ಹಾಂ ಹಾಂ ಹಾಂ
ಹಾಂ, ಇಲ್ಲ ರೀ, ಹಾಕ್ಸಲ್ಲ.
ಹಾಂ ಓಕೆ ರೀ ಸರ್.
ಹ್ಞೂ ರೀ.
ಇದೇನು ಲೋನ್ದಾಗ ಅದೇನು ಫುಲ್ ಕ್ಯಾಶ್ದಾಗ ಅದ ರೀ ಇದು?
ಅದು ಲೋನ್ ಏನಿಲ್ಲ ಸರ್ ಅದ್ರ ಮೇಲೆ, ಎಲ್ಲ ಕ್ಲಿಯರ್ ಐತಿ.
ಹಾಂ ಹಾಂ ರೀ.
ಹ್ಞೂ ರೀ, ಅವರು ಹೆಂಗೆ ಬೇಕು ಹಂಗೆ ಮಾಡ್ಕೊಬೋದು ರೀ.
ಹ್ಞೂ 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 ಓಕೆ, ನಿಮಗೆ ಮಾತ್ರ ಫುಲ್ ಕ್ಯಾಶ್ ಕೊಡ್ಬೇಕು ಇವಾಗ.
ಹ್ಞೂ ಸರ್.
ಓಕೆ ರೀ ಸರ್, ಮೈಲೇಜ್ ಎಷ್ಟು ಕೊಡ್ತದೆ ರೀ?
ಮೈಲೇಜು ಪರ್ ಕೆ ಜಿಗೆ ನಲ್ವತ್ತು ಕಿಲೋಮೀಟ್ರ್ ಕೊಡಕತ್ತೆ ಸರ್ ನಮ್ಮ ಕಡೆ.
ಹಾಂ ರೀ.
ಬಂದು ಅವ್ರು ಚೆಕ್ ಮಾಡ್ಕೊಳ್ರಿ.
ನಲ್ವತ್ತು ಕಿಲೋಮೀಟ್ರ್ ಏನು ಇದು ಐತಿ, ಸಿ ಎನ್ ಜಿ ಐತಲ್ಲ ರೀ ಇದು?
ಸಿ ಎನ್ ಜಿಗೆ ಒಂದು ಕೆ ಜಿಗೆ ನಲ್ವತ್ತು ಕಿಲೋಮೀಟ್ರ್ ಕೊಡ್ತೈತೆ ರೀ.
ಹಾಂ ರೀ.
ಪೆಟ್ರೋಲ್ಗೆ ಇಪ್ಪತ್ತೆಂಟು ಇಪ್ಪತ್ತೈದು, ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಕಿಲೋಮೀಟ್ರ್ ಕೊಡ್ತೈತೆ ರೀ.
ಓಕೆ, ಪೆಟ್ರೋಲ್ಗೆ?
ಹ್ಞೂ ರೀ.
Petrol with C N G ಗಾಡಿ ಐತ್ರಿ ಇದು?
ಹ್ಞೂ ರೀ, ಆಪ್ಷನ್ ಪೆಟ್ರೋಲ್ ಇಟ್ಟಾನ ಸರ್ ಅದಕ್ಕೆ.
ಹ್ಞೂ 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 ಓಕೆ ರೀ.
ಹ್ಞೂ ರೀ.
ನಿಮ್ದು ಏನು ಹೇಳತ್ತೀರಿ ಸರ್ ರೇಟ?
ನಾವು ಎರಡು ಮೂವತ್ತು ಹೇಳಿದ್ದೀವಿ ಸರ.
ಹಾಂ ರೀ.
ನೋಡೋಣ ರೀ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ಸರ್ ನಿಮ್ಮ ಕಡೆಯಿಂದ ಬಂದರೆ.
ಏನಾದ್ರೂ ಕೊಡೋದದ ರೀ ಫೈನಲ್ ರೇಟ್?
ಅದು ಡಾಕ್ಯುಮೆಂಟ್ಸ್ ಅವರ ಮಾಡ್ಸ್ಕೊಂತೀವಿ ಅಂದ್ರೆ ಎರಡು ಇಪ್ಪತ್ತು ಫೈನಲ್ ಸರ.
ಹಾಂ ರೀ, ನೀವೇ ಮಾಡ್ಕೊಡೋಕೆ ಕೊಡ್ತೀನಿ ಅಂದ್ರೆ?
ಒಂದು ಮೂವತ್ತು ರೀ, ಎರಡು ಮೂವತ್ತು ರೀ.
ಓಕೆ, ನೆಗೋಷಿಯಬಲ್ ಏನು ಮಾಡ್ತೀರಿ ಅದ್ರಾಗ ಹೆಚ್ಚು ಕಡಿಮೆ?
ಒಂದು ಐದರಿಂದ ಹತ್ತು ಸಾವಿರ ಮಾಡೋಣ ಸರ್.
ಐದರಿಂದ ಹತ್ತು ಸಾವಿರ ಅಂದ್ರೆ ಎರಡು ಇಪ್ಪತ್ತಕ್ಕೆ ನೀವೇ ಮಾಡಿಕೊಡ್ತೀರಲ್ಲ?
ಹಾಂ, ಆಯ್ತು ಸರ್, ಮಾಡಿಕೊಡೋಣ ತಗೋರಿ.
ಏನು ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ರೀ ಹತ್ತಿರ?
ಆಯ್ತು ತಗೋರಿ ಸರ್. ಅಲ್ರಿ, ಹೇಳ್ದೆ ಅಷ್ಟು ಹೇಳೇನಿ ರೀ, ಗಾಡಿನ ಭಾಳ ರನ್ನಿಂಗ್ ಓಡಿಲ್ಲ, ಓನ್ ಯೂಸ್ ರೀ ನಾನೇ ಮಾಡಿದ್ದು.
ಅದು ಕರೆಕ್ಟ್ ಸರ್.
ಬೇರೆ ಯಾರೂ ಒಂದು ನೂರು ಕಿಲೋಮೀಟ್ರ್ ಯಾರ ಕೈಯಾಗೂ ಕೊಟ್ಟಿಲ್ಲ ಸರ.
ಹಾಂ ಹಾಂ ಅದು ಕರೆಕ್ಟ್ ರೀ ಸರ್. ಇವಾಗ ಬಿ ಎಸ್ ಸಿಕ್ಸ್ ಅದ ರೀ, C N G with petrol ಐತಿ. ಯಾಕಂದ್ರೆ ಬಿ ಎಸ್ ಸಿಕ್ಸ್ ಗಾಡಿಗೆ ಅಷ್ಟು ವ್ಯಾಲ್ಯೂ ಇಲ್ಲ. ಬಿ ಎಸ್ ಫೋರ್ ಹಾಕಿದ್ರೆ ಸೇಲ್ ಆಗ್ಬೋದು ಬೇಗ.
ಹ್ಞೂ ರೀ, ಹ್ಞೂ ರೀ.
ಸೆನ್ಸರ್ ಗಾಡಿ ಇರೋದ್ರಿಂದ ಬಿ ಎಸ್ ಸಿಕ್ಸ್ ಸ್ವಲ್ಪ ಇದು ಆಗುತ್ತೆ. ನೀವು ನೋಡಿ ಕೊಟ್ಟಷ್ಟು ನಿಮ್ಮದು ಗಾಡಿ ಸೇಲ್ ಆಗ್ತೈತೆ ರೀ, ಹೌದ್ರಾ?
ಆಯ್ತು ಸರ, ಮಾಡೋಣ ರೀ. ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡೋಣ, ನೆಗೋಷಿಯಬಲ್ ಮಾಡೋಣ.
ಓಕೆ. ಯಾಕಂದ್ರೆ ಒಂದೇ ರೇಟಿಗೆ ನಾವು ಹೇಳ್ಕೊತ ಕೂತ್ರೆ, ಅದೇ ಫೈನಲ್ ಮಾಡ್ಕೊತ ಕೂತ್ರೆ ಇದು ಆಗಲ್ಲ ರೀ, ಸೇಲ್ ಆಗೋದು ಕಷ್ಟ ಆಗ್ತದೆ.
ಹೌದು ಹೌದು ರೀ.
ಹ್ಞೂ, ಅದಕ್ಕೆ ಹಿಡ್ಕೊತ ಕೂತ್ರೆ ಆಗಲ್ಲ. ನೋಡಿರಿ, ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ಸೇಲ್ ಆಗೋ ಸೇಲ ಮಾಡೋ ಪ್ರಯತ್ನ ನಾವು ಮಾಡ್ತೀವಿ ಹಾಕಿ.
ಹ್ಞೂ ಸರ್.
ಆದಷ್ಟು ನೋಡಿ ಕೊಡಿರಿ, ಓಕೆ ರೀ.
ಆಯ್ತು ಸರ್, ನೆಗೋಷಿಯಬಲ್ ಮಾಡಿಕೊಡೋಣ.
ಓಕೆ, thank you ರೀ ಸರ್. ತಮ್ಮ ಲೊಕೇಶನ್ ರೀ?
ನಾವು ಹಾವೇರಿ ಡಿಸ್ಟಿಕ್ ರೀ.
ಹಾಂ ರೀ.
ರಟ್ಟೀಹಳ್ಳಿ ತಾಲೂಕು, ಬತ್ತಿಕೊಪ್ಪ.
ಹಾಂ, ಓಕೆ ರೀ ಸರ್. ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಓಕೆ ಸರ್, ಮಾಡೋಣ ರೀ.
Thank you, thank you sir.
ಆಯ್ತು ಸರ್.